ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿಮ್ಮ ಒಂದು ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ ಲಾಕ್ ಏನಾದರೂ ಇಟ್ಟಿದೆ ಅಂದರೆ ನಿಮ್ಮ ಒಂದು ಮೊಬೈಲ್ಗೆ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್. ಅದು ಯಾವ ರೀತಿ ಅಂದರೆ ನಿಮ್ಮ ಒಂದು ಮೊಬೈಲಲ್ಲಿ ಬೇಗ ಚಾರ್ಜ್ ಖಾಲಿ ಆಗುತ್ತೆ ಫ್ರೆಂಡ್. ಅದು ಯಾವ ರೀತಿ ಖಾಲಿ ಆಗುತ್ತೆ ಅನ್ನೋದು ಕೂಡ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಏನು ಮಾಡ್ತೀರ ಅಂದರೆ ಒಂದು ಏನಪ್ಪ ಅಂದರೆ ಒಂದು ಶೋಕಿಗೋಸ್ಕರ ಫಿಂಗರ್ ಲಾಕ್ ಇಟ್ಟಿರ್ತೀರ ನಿಮ್ಮೊಂದು ಮೊಬೈಲಲ್ಲಿ. ಆದರೆ ಹಿಂದ್ಗಡೆ ಇರುತ್ತೆ ನೋಡ್ಕೊಳ್ಳಿ, ಆ ಮೊಬೈಲ್ಗೆ ಏನಾಗಲ್ಲ. ಮುಂದ್ಗಡೆ ಸ್ಕ್ರೀನ್ ಮೇಲೆ ಇರುತ್ತೆ ನೋಡ್ಕೊಳ್ಳಿ, ಆ ಫಿಂಗರ್ ಪ್ರಿಂಟ್ ಇಟ್ಟು ನೀವು ಲಾಕ್ ಓಪನ್ ಮಾಡ್ತೀರಲ್ಲ, ಆ ಒಂದು ಅಂಥ ಒಂದು ಮೊಬೈಲಲ್ಲಿ ನೀವು ಲಾಕ್ ಇಟ್ಟಿರಂದರೆ ನಿಮ್ಮ ಒಂದು ಮೊಬೈಲಲ್ಲಿ ಬೇಗ ಚಾರ್ಜ್ ಹೇಗೆ ಖಾಲಿ ಆಗುತ್ತೆ ಅಂದರೆ ನೀವು ಲಾಕ್ ಮಾಡಿ ಇಟ್ಕೊತೀರ, ಫಿಂಗರ್ ಲಾಕ್ ಇಟ್ಟು ಮೊಬೈಲಲ್ಲಿ ಇಟ್ಕೊತೀರ. ಆ ಮೊಬೈಲಲ್ಲಿ ಸ್ವಲ್ಪ ಸ್ಕ್ರೀನ್ ಟಚ್ ಆದರೆ ಸಾಕು, ನಿಮಗೆ ಫಿಂಗರ್ ಪ್ರಿಂಟ್ ಕೇಳುತ್ತೆ ಅಲ್ಲಿ. ಯಾಕಪ್ಪ ಅಂದರೆ ನೀವು ಟಚ್ ಮಾಡಿದ್ರೆ ಫಿಂಗರ್ ಪ್ರಿಂಟ್ ಕೇಳುತ್ತೆ. ಅಲ್ಲಿ ನೀವು ಹಗಲೆಲ್ಲ ಜೇಬಲ್ಲಿ ಟಚ್ ಆಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಚಾರ್ಜ್ ಖಾಲಿ ಆಗ್ತಾ ಇರುತ್ತೆ ಫ್ರೆಂಡ್. ಅದು ಫಿಂಗರ್ ಪ್ರಿಂಟ್ ಕೇಳೋಕ್ಕೆ ಕೇಳುತ್ತೆ, ಒಂದು ಮಾರ್ಕ್ ಬರುತ್ತೆ, ಫಿಂಗರ್ ಪ್ರಿಂಟ್ ಇಡಿ ಅಂತ ಒಂದು ಮಾರ್ಕ್ ಬರುತ್ತೆ. ಆ ಮಾರ್ಕ್ ಪದೇ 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 ಬರೋದ್ರಿಂದ ನಿಮ್ಮೊಂದು ಮೊಬೈಲಲ್ಲಿ ಬೇಗ ಚಾರ್ಜ್ ಖಾಲಿ ಹಾಕೊಂಡು ಆಗುತ್ತೆ ಫ್ರೆಂಡ್. ಹಾಗಾಗಿ ನಾನು ಹೇಳ್ತೀನಿ ಅಂದರೆ ಸ್ವೈಪ್ ನೋಡ್ಕೊಳ್ಳಿ, ಸ್ವೈಪ್ ಹಿಂಗೆ ಎತ್ತಿರೋ ಲಾಕ್ ಆಗುತ್ತೆ ನೋಡ್ಕೊಳ್ಳಿ, ಅದು ಇಕ್ಕಿದ್ರೆ ಏನಾಗಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ನಿಮ್ಮೊಂದು ಟಚ್ ಬೇಕು, ಕೈ ಟಚ್ ಇದ್ದರೆ ಅಷ್ಟೇ ಅದು ಸ್ಕ್ರೀನ್ ಲೈಟ್ ಆಗುತ್ತೆ ಫ್ರೆಂಡ್. ಇಲ್ಲಾಂದರೆ ಒಟ್ಟೆ ಏನು ನಿಮಗೆ ಚಾರ್ಜ್ ಅದರಲ್ಲಿ ಬೇಗ ಖಾಲಿ ಆಗಲ್ಲ. ಜಸ್ಟ್ ನೀವು ಫೋನ್ ತೊಗೊಳ್ಳಿ, ಚೆಕ್ ಅನ್ಸಿರಿ ಮೇಲೆ ಹೋಗುತ್ತೆ, ಆರಾಮಾಗಿ ನೀವು ವರ್ಕ್ ಮಾಡ್ಬೋದು. ಅಥವಾ ನಿಮ್ಮ ಒಂದು ಮೊಬೈಲಲ್ಲಿ ಇದು ಬೇಡ, ಏನಾದರೂ ನೀವು ಏನಾದರೂ ಲಾಕ್ ಇಕ್ತೀರಂದರೆ ಸ್ವೈಪ್ ಮಾಡಿ, ಸ್ವೈಪ್ ಸ್ವೈಪ್ ಮೂಲಕ ಬೇಡ ಅಂದರೆ ನಿಮಗೆ ಪ್ಯಾಟರ್ನ್ ಮೂಲಕ ನೀವು ಲಾಕ್ ಇಟ್ಕೋಬೋದು ಫ್ರೆಂಡ್. ಇದರಲ್ಲೂ ಕೂಡ ಚಾರ್ಜ್ ಹೋಗಲ್ಲ. ಆದರೆ ಫಿಂಗರ್ ಪ್ರಿಂಟ್ ಇಕ್ಕೋದ್ರಿಂದ ನಿಮ್ಮ ಒಂದು ಮೊಬೈಲಲ್ಲಿ ಬೇಗ ಚಾರ್ಜ್ ಖಾಲಿ ಆಗುತ್ತೆ ಫ್ರೆಂಡ್. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್, ನಿಮ್ಮೊಂದು ಮೊಬೈಲಲ್ಲಿ ಮೊದಲಿಗೆ ಫಿಂಗರ್ ಪ್ರಿಂಟಲ್ಲಿ ಹೇಗೆ ಚಾರ್ಜ್ ಉಳಿಯುತ್ತೆ, ಆ ಫಿಂಗರ್ ಪ್ರಿಂಟ್ ಆಫ್ ಮಾಡಿದ ಮೇಲೆ ಎಷ್ಟು ಉಳಿಯುತ್ತೆ ಅನ್ನೋದು ಕಂಪ್ಲೀಟಾಗಿ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮದು ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಡಿಯೋ, ಟೇಕ್ ಕೇರ್, ಬಾಯ್.